ನವೆಂಬರ್ ಅಲ್ಲಿ ಸಿದ್ದರಾಮಯ್ಯನವ್ರದ್ದು ನೀವ ನಿಮ್ಮ ಪಾರ್ಟಿ ಒಂದು ಸ್ಟ್ಯಾಂಡ್ ಹೇಳ್ತಾ ಇತ್ತು, ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಅವ್ರ ಪಾರ್ಟಿಯವ್ರು ಹೇಳ್ತಾ ಇದ್ರು. ಬಟ್ ಈಗ ಬರ್ತಾ ಇರುವ ವರ್ತಮಾನ ಅಥವಾ ಚರ್ಚೆ ಏನಂದ್ರೆ ನವೆಂಬರ್ ಅಲ್ಲಿ ಸಂಪುಟ ವಿಸ್ತರಣೆ ಆಗತ್ತೆ, ಅಂದ್ರೆ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ ಎನ್ನುವಂತ ವಿಚಾರ. Thank you.
ನವೆಂಬರ್ನಲ್ಲಿ ಏನಾಗುತ್ತೋ ಬಿಡುತ್ತೋ ಅನ್ನುವಂಥದ್ದು ಅದು ಆಂತರಿಕವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ವಿಚಾರ. ಆದರೆ ಒಂದು ಭಾಳ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷ ಮತ್ತು ಶಾಸಕರು ಮತ್ತು ಮಂತ್ರಿಗಳ ನಡುವೆ ಭಾಳಷ್ಟು ಗೊಂದಲ ಇದೆ. ಆಡಳಿತ ಮಾಡೋದು ಬಿಟ್ಟು ಪ್ರತಿನಿತ್ಯ ನಾನು ಮುಂದುವರಿತೀನಿ ಅಂತ ಅವ್ರು ಹೇಳೋದು, ಮುಂದುವರಿಲ್ಲ ಬಿಟ್ಕೊಡ್ಬೇಕಂತ ಕೆಲವರು ಅನ್ನೋದು, ಡಿಸಿಪ್ಲಿನರಿ ಆ್ಯಕ್ಷನ್ ತೊಗೊಳ್ತೀವಿ ಅಂದಮೇಲೂ ಶಾಸಕರು ಮಾತಾಡ್ತಾ ಇದ್ದಾರೆ. ಇದರ ಅರ್ಥ ಏನಿದೆ? ಎಲ್ಲವೂ ಸರಿ ಇಲ್ಲ. ಮತ್ತು ನನ್ನ ಪ್ರಕಾರ ಈವನ್ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟತೆ ಇಲ್ಲ. ಅವರು
Okay.
ಹೈಕಮಾಂಡ್ಗೂ ಕೂಡ ಸ್ಪಷ್ಟತೆ ಇಲ್ಲ. ಸಿದ್ದರಾಮಯ್ಯ ಅವರ ಹಿನ್ನೆಲೆ ಅವ್ರ ಅವ್ರ ಇಮೇಜನ್ಗೂ ಕೂಡ ಅವರು ಅದನ್ನು ತೂಕ ಹಾಕ್ತಾ ಇದ್ದಾರೆ. ಡಿ ಸಿ ಎಂ ಅವರು ಏನು ಪಕ್ಷ ಕಟ್ಟಿದ ಅನ್ನೋ ತೂಕ ಎರಡು ಕೂಡ ಹಾಕಕ್ಕೆ ಹೋಗಿ ಯಾವುದೇ ನಿರ್ಧಾರಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಈ ಜಗಳ ಹೆಂಗೆ ಮುಂದುವರಿತದೆ. ಹಗ್ಗ ಜಗ್ಗಾಟ ಇದು. ಯಾವ್ದು ಒಂದು ಕಡೆ ಹಗ್ಗ ಮುರಿದು ಬೀಳ್ತಿದ್ದೋ ಅದು ಕಾದು ನೋಡ್ಬೇಕು. ಅದು ನವಂಬರ್ಲಾಗುತ್ತೋ ಡಿಸೆಂಬರ್ಲಾಗುತ್ತೋ.